ಕೇಳಿದ್ರೆ ಮಾತ್ರ ಕತೆ, ಇಲ್ಲ ಅಂತ ಹೇಳಿದ್ರೆ ಕತೆ ಕೈಲಾಸ ಆಗ್ತದೆ. ಗೊತ್ತಾಯ್ತಾ? ಹಾ, ಆಗುದಿಲ್ವಾ? ನೋಡಿ, ನಾದ ಹೇಳ್ತಿದ್ದೆ ನಿಮ್ ಕೈಲಿ ಆಗೋದಿಲ್ಲ ಅಂತೆ. ಹೌದಾ? ಆಗುತ್ತಾ? ಮಾತಾಡದೆ ಕೂತ್ಕೊಳ್ತೀರಾ? ಯಾರೆಲ್ಲ ನೋಡೋಣ ಕೈ ಎತ್ತಿ. ಎಲ್ಲರೂ ವಾವ್, ಎಲ್ಲರೂ ತಾಟಿ ಹೊಡೀರಿ, ಕ್ಲಾಪ್ಸ್ ಹಾಕಿ, ಎಲ್ಲರೂ ಮಕ್ಕಳಿಗೆ ಕ್ಲಾಪ್ಸ್ ಹಾಕಿ. ಗುಡ್. ಯಾರು ಮಾತಾಡೋದಿಲ್ಲಲ್ಲ. ಪಚ್ಚೆ ಅಂದ್ರೆ ಯಾವ ಬಣ್ಣ ಮಕ್ಕಳೇ? ಹಸಿರು.
Lucky number seven. Seven is the heaven. Heaven ಅಲ್ಲಕ್ಕ, heaven ಅಲ್ಲಕ್ಕ. Heaven, heaven, heaven. Arm, palm, lucky palm. Lucky number eight. Eight is the kite. Kite ಅಲ್ಲಕ್ಕ, kite ಅಲ್ಲಕ್ಕ.
ಸುರಿಲ ಸುರುತ್ತ ಆನಂದಾಶ್ರುಗಳು ಸುರಿಲಿಕ್ಕೆ ಶುರು ಆಗ್ಬಿಡ್ತು. ಸುತ್ತಲೂ ಇದ್ದಂಥ ಶಿಷ್ಯಂದಿರಿಗೆ ಆಶ್ಚರ್ಯ, ಈ ವ್ಯಕ್ತಿ ಯಾರು, ಇವನು ಬಂದು ಏನೋ ಒಂದು ಚಿತ್ರ ತೋರಿಸ್ತಾನೆ. ಗುರುಗಳಿಗೆ ಅದೆಷ್ಟು ಮೆಚ್ಚುಗೆ ಅಂತಂದ್ರೆ ಅವ್ರ ಕಣ್ಣೊಳಗಿಂದ ಆನಂದಾಶ್ರುಗಳು ಸುರಿತಾ ಇದ್ದಾವೆ ಅಂತ. ಅವ್ರಿಗೇನು ಅರ್ಥನೇ ಆಗೋದಿಲ್ಲ.
ನೋಡ್ರಪ್ಪ ನೋಡ್ರಿ, ಕೇಳ್ರಪ್ಪ ಕೇಳ್ರಿ, ನೀವು ಮೀನ್ ನೋಡಿದ್ರಾ ಯಾವತ್ತಾದ್ರು?
ಇಲ್ಲ ಇಲ್ಲ.
ಹಾ, ನೋಡಿಲ್ವಾ?
ಮಣ್ಣು ಮೀನ್ ನೋಡಿಲ್ಲ, ಮಣ್ಣು ಮೀನ್ ನೋಡಿಲ್ಲ.
ನೋಡಿಲ್ಲ ಮೀನು. ಹಾ, ಎಲ್ಲ ಮೀನ್ ನೋಡಿರ್ತೀರಿ. ಇಲ್ಲೊಂದೆರಡು ವಿಶೇಷ ವಿಶೇಷ ಮೀನುಗಳಿದಾವೆ.
ಮುಗುಡು.
ಎಂತ ಮೀನವು? ಹಾ, ಮುಗುಡು ಮೀನುಗಳು.
ಚಿಪ್ಪಲಿ ಗುಟ್ಟುತ್ತ ಹಕ್ಕಿಗಳು ನರ್ತನಗೈಯುತ್ತ ನವಿಲುಗಳು. ಚಿಪ್ಪಲಿ ಗುಟ್ಟುತ್ತ ಹಕ್ಕಿಗಳು ನರ್ತನಗೈಯುತ್ತ ನವಿಲುಗಳು. ನಿನ್ನನ್ನ ಸ್ವಾಗತ ಕೋರುವವ, ನಿನ್ನನ್ನ ಸ್ವಾಗತ ಕೋರುವವ, ಸುಸುರಿ ಸುಸುರಿ ಎನ್ನುವವ, ಸುಸುರಿ ಸುಸುರಿ ಎನ್ನುವವ, ಸುಸುರಿ ಸುಸುರಿ ಎನ್ನುವವ. ಲಾ ಇಲ್ಲ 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 ಬೆಟ್ಟದಷ್ಟು ದಿನ ನನ್ನನ್ನೇ ಹುಡುಕಿ ಕೇಳುತ್ತಾರೆ. ಎಂಟಾಲೆ ಎಷ್ಟು, ಎಂಟಾಲೆ ಎಷ್ಟು, ಅಮ್ಮ ಶಾಲೆಗೆ ನಾ ಹೋಗಲ್ಲ, ಬ್ಯಾಗು ತುಂಬ ಭಾರ, ಹೊತ್ತು ಹೊತ್ತು ಬೆನ್ನು ಮುರಿಯಿತು, ಶಾಲೆ ತುಂಬ ದೂರ, ತಪ್ಪಿದರೆ ತಡವರಿಸಿದರೆ ಕಿವಿ ಹಿಡಿದು ತಗ್ಗಿ. ತಟ ನೀನು, ತಟ ನೀನು, ಶತ ತಟ ನೀನು, ತಟ ನೀನು, ಶತ ತಟ ನೀನು, ನೀ ಕಲಿಯಲಿಲ್ಲ ಬಗ್ಗೆ, ನೀ ಕಲಿಯಲಿಲ್ಲ ಬಗ್ಗೆ. ಅಮ್ಮ ಶಾಲೆಗೆ ನೀ ಹೋಗಲ್ಲ, ಅಮ್ಮ ಶಾಲೆಗೆ ನಾ ಹೋಗಲ್ಲ. ಬ್ಯಾಗು ತುಂಬ ಭಾರ, ಹತ್ತು ಹತ್ತು ಬೆನ್ನು ಮುರಿತು.
ಅದನ್ನ ಮಾಡೋಕ್ಕಾಗದೆ ಸೋತು ಸುಣ್ಣವಾಗಿ ಬಿದ್ದು ಒದ್ದಾಡ್ಕೊಂಡು ಇದೆಲ್ಲ ಆಗಿ ಹೋಗೋ ಕೆಲಸ ಅಲ್ಲ ಅಂತ ಈ ತರ ಮಾಡಿಟ್ಟಿದ್ದಾರೆ ನೋಡಿ ಇಲ್ಲಿ.
ನೋಡಿ, ಕೆಲವುದ್ರಲ್ಲಿ ಸೌಂಡ್ ಬಂದಿದೆ. ನಿಮಗೆ ಮಾಡುವ ಮೆಥಡ್ ಗೊತ್ತಾಯ್ತಲ್ಲ? ಮನೆಯಲ್ಲಿ ಹೋಗಿ ಚಂದ ಮಾಡಿ ಮಾಡಿ, ಒಳ್ಳೆ ಸೌಂಡ್ ಬರ್ತದೆ.
ತೆಂಗಿನ ಮರ ಒಂದು ಮಾಡ್ಬೇಕಂತ.
ಗೊತ್ತಾಯ್ತಲ್ಲ ಅದೊಂದು?
ಪೋಯಮಂಡೆ ಕೀಜಿ ಆನಂದ ಪೋಯ್ನಾ
Steady steady steady
ಜಿಂಗ ಜಿಂಗ ಜಿಂಗಲಿನ
steady steady steady.
ಕಿಂಕಿಣಿ ಕಿಂಕಿಣಿ ಬೋಯಲಿನ ಬೋಂ ಬೋಂ ಬಿಂಗಲಿನ.
ಡರ್ರ ಡರ್ರ ಕೆಟಡ್ರಮ್ಮ, ಈಜಿ ಆನಂದ ಪೋಯ್ನಾ.
ಸೊ ಈಗ ಊಟ ಮಾಡ್ಬೋದಾ?